ಆಯ್ತು, ನಾವು ಹೇಳುವ, ಆದ್ರೆ ನಾವು ಹೇಳಿದ್ದಕ್ಕೆ ಯಾವ್ದು ಇಂಪ್ಲಿಮೆಂಟ್ ಆಯ್ತು ಹೇಳೋದನ್ನ ನನಗೆ ಇನ್ನೂ ಗೊತ್ತಾಗ್ತದೆ. ನಾ ದಿನ ಬೆಳಗಾದ್ರೆ ನೋಡ್ತಾ ಇದ್ದೆ, ನಾನು ಸಲಹೆ ಕೊಡೋದು ಅಥವಾ ಇವ್ರು ಯಾರು ಸಲಹೆ ಕೊಡೋದು ಯಾವುದು ಬೇರೆ ಇರಲ್ಲ. ನಮ್ಮ ನಗರಸಭೆ ಒಳ್ಳೇದಾಗಲಿ ಅಂತ. ಹೊರಗಡೆ ಟ್ರೈನಿಂಗ್ ಹೋಗ್ತೀರಿ ಬರ್ತೀರಿ, ಇಲ್ಲೇನೋ ಇಂಪ್ಲಿಮೆಂಟ್, ಏನು ಇಂಪ್ಲಿಮೆಂಟ್ ಇಲ್ಲ. ವಿದೇಶದ ತನಕ ಖರ್ಚು ಹಾಕೊಂಡು ಹೋಗಾಗಿಲ್ಲ, ಅದ್ರ ಒಂದು ಇಂಪ್ಲಿಮೆಂಟ್ ತೋರಿಸಿ ನಮ್ಗೆ. ವಿದೇಶದ ತನಕ ನಿಮ್ಮ ಸಿಬ್ಬಂದಿಗಳು ಅಧಿಕಾರಿಗಳು ಹೋಗಿ ಅಲ್ಲಿಯ ಆಡಳಿತ ವ್ಯವಸ್ಥೆ ಮತ್ತೆ ಸುಧಾರಣೆ, ನಗರ ಶೌಚಾಲಯ ಶುಚಿತ್ವದ ಬಗ್ಗೆ ತರಬೇತಿನೋ ಇನ್ನೇನೋ ತಗೊಂಡು ಕೋಟಿ ಕೋಟಿ ಖರ್ಚು ಹಾಕಿರಿ. ಇಲ್ಲ ಅಂತ ಹೇಳಿದ್ರೆ ನೋಡಿ, ಅದನ್ನ ಬೇಕಾದ್ರೆ ಲೆಕ್ಕ ತೆಗಿ. ಅದ್ರದ್ದು ಒಂದು ಇಂಪ್ಲಿಮೆಂಟೇಷನ್ ನನಗೆ ತೋರಿಸಿ. ನಾವು ಇಷ್ಟು ದಿವಸ ನಗರಸಭೆ ಆದಾಯಕ್ಕೆ ಶುಚಿತ್ವಕ್ಕೆ ಎಷ್ಟೋ ಸಲಹೆ ಕೊಟ್ಟಿದ್ದೇವೆ, ಅದ್ರ ಒಂದು ಇಂಪ್ಲಿಮೆಂಟೇಷನ್ ನಮಗೆ ತೋರಿಸಿ. ಬೇಸರ ಆಗ್ತದೆ. ಯಾಕೆ ಅಂತಂದ್ರೆ ಪ್ರತಿ ನಮ್ಮ ಶಿರ್ಸಿ ಊರು ಪ್ರವೇಶ ಆಗ್ತಾ ಇದೆ ಅಂತ ಹೇಳ್ಕೊಂಡು ನಾನು 1 ಕಿಲೋಮೀಟರ್ ದೂರದಲ್ಲೇ ಕಾಣ್ತಾ ಇದೆ, ಎರಡೂ ಕಡೆಯೂ ಕಸದ ರಾಶಿ. ಇದು ನಗರ ಬಂತು ಗ್ಯಾರಂಟಿ. ಅದನ್ನ ಕ್ಲೀನ್ ಮಾಡ್ಲಿಕ್ಕೆ ಹೇಗೆ ಅಂತ ಹೇಳಿದ್ರೆ ನಾವು 10 ಸಲ ಆಯ್ತು ಸಲಹೆ ಕೊಟ್ಟಿದ್ದು. ಒಂದಿಷ್ಟು ಕನಿಷ್ಠ ಅದಕ್ಕೆ ಚಾರ್ಜ್ ಮಾಡಿ ಅದನ್ನ ಡೇ ಟು ಡೇ ನಿಮ್ಮ ಗಾಡಿಗಳಲ್ಲಿ ಆಗೋದಿಲ್ಲ, ದೊಡ್ಡ ಗಾಡಿಗಳನ್ನ ನಾವು ಅಥವಾ ಏನೋ ಒಂದು ವ್ಯವಸ್ಥೆ ಮಾಡಿ ಅದನ್ನ ಕಲೆಕ್ಟ್ ಮಾಡಿ ನಗರಸಭೆ ಆದಾಯ ಹೆಚ್ಚಾಗ್ತಿತ್ತಲ್ಲ. ಅದೀಗ ಯಾರೋ ತಗೊಂಡೋಗಿ ಎಲ್ಲೋ ಚೆಲ್ತಾ ಇದ್ದಾರೆ. ಅದನ್ನ ಕ್ಲೀನ್ ಮಾಡ್ಲಿಕ್ಕೆ ಮತ್ತೆ ಯಾರೋ ಪಾಪ ದಾನಿಗಳು, ಯಾರೋ ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಇದ್ದವರು ಪ್ರಯತ್ನ ಮಾಡಿ ಗ್ರಾಮ ಪಂಚಾಯತ್ಗಳಲ್ಲಿ ಅಷ್ಟು ವ್ಯವಸ್ಥೆ ಇಲ್ಲ ಅಂತ ಹೇಳಿ ಅವರು ಕ್ಲೀನ್ ಮಾಡಿಸ್ತಾ ಇದ್ದಾರೆ. ನೀವು ಆರಾಮಿದ್ದೀರಿ. ಕೆಲವಷ್ಟು ನಿಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಲ್ಲೇ ಕಸ ಚೆಲ್ಕೊಂಡಿದೆ, ಅದನ್ನ ಕ್ಲೀನ್ ಮಾಡೋರು.
ನಮ್ಮ ನಗರಸಭೆಯ ಶೌಚ ಕಾರ್ಮಿಕರನ್ನು ನಾವು ಬಹಳ ಹೊಗಳಬೇಕು. ಯಾಕೆ ಅಂತಂದ್ರೆ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಇಷ್ಟು ಕಷ್ಟ ಇದೆ, ಅದರಲ್ಲೂ ಮಳೆಗಾಲದಲ್ಲಿ ಕಷ್ಟಪಟ್ಟು ಸ್ವಚ್ಛತ್ವ ಮಾಡಿ ಇಷ್ಟು ಮಾಡ್ತಾ ಇದಾರಲ್ಲ, ಅದಕ್ಕೆ ನಾವು ಅವರನ್ನು ಎಷ್ಟು ಅಭಿನಂದಿಸಿದ್ರು ಸಾಲದು. ನಮಗೆ ಸಿಗೋ ಅವಕಾಶ. ಅದಕ್ಕೋಸ್ಕರ ನಾನು ಇವತ್ತು 100% ಹೇಳ್ತೇನೆ, ನಮ್ಮ ಪೌರ ಕಾರ್ಮಿಕರನ್ನ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಅವರ ಕಾರ್ಯಕ್ಕೆ ನಾವು ಯಾವತ್ತೂ ಬೇರೆ ಯಾರು ಆ ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಶಕ್ಯನೇ ಇಲ್ಲ. ಅಷ್ಟು ಒಳ್ಳೆ ಕೆಲಸ ನಮ್ಮಲ್ಲಿ ಮಾಡ್ತಾ ಇದ್ದಾರೆ ಅವರು. ಅವ್ರ ಬಗ್ಗೆ ನಾವು ಬ್ಲೇಮ್ ಮಾಡೋ ಪ್ರಯೋಜನ ಇಲ್ಲ. ನಮ್ಮ ಆಡಳಿತ ವ್ಯವಸ್ಥೆ ಫೇಲ್ ಆಗಿದೆ. ಆಮೇಲೆ ಕಸ ನಿಮ್ಮ ಇದ್ರ ಬಗ್ಗೆ ಹೇಳ್ತಾ ಇದ್ರಿ, ಆದಾಯದ ಬಗ್ಗೆ. ಆದಾಯದ ಬಗ್ಗೆ ಮತ್ತೆಂತದ್ದು ಬೇಡ. ಯಾರು ಕಸ ಚೆಲ್ತಾರೋ, ಯಾವ ಅಂಗಡಿಯವರು, ಮನೆಯವರು, ಯಾರು, ಅವ್ರ ಹತ್ರನೇ ಒಂದು ನೀವು ದಂಡ ರೂಪದಲ್ಲೋ ಅಥವಾ ಬೇಡ ಮಿನಿಮಮ್ ಮತ್ತೊಂದು ಎಕ್ಸ್ಟ್ರಾ ರೂಪದಲ್ಲೋ ಹಾಕಿದ್ರೆ ಆಟೋಮೆಟಿಕ್ ಬರ್ತಿತ್ತು. ನೀವು ಉತ್ತರ ಭಾರತದ ಕೆಲವು ಇದಕ್ಕೆ ಟ್ರೈನಿಂಗ್ ಹೋಗಿ ಬಂದವರು ಇದರಲ್ಲಿ ಹೇಗೆ ಮಾಡ್ತಾ ಇದ್ದಾರೆ ಕೇಳಿದ್ರೆ ಅದೇ ಪದ್ಧತಿ.
ಯಾವಾಗ ಕೇಳಿದ್ರು ಅದು ಅವನಿಗೆ ಕೇಳಬೇಕು, ಇವನಿಗೆ ಕೇಳಬೇಕು, ಯಾರಿಗೆ ಕೇಳಬೇಕೇನ? ಆ ಗುತ್ತಿಗೆದಾರ ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಅವ್ರು ದೇವಿಕೆರೆ ಮೇಲೆ ಅವತ್ತು ಖುಲ್ಲ ಮಾಡ್ಬೇಕಾರೆ ಅವತ್ತು ನನಗೆ ಅಲ್ಲಿಂದನೇ ಒಬ್ಬ ಲೈವ್ ಫೋನ್ ಮಾಡ್ತಾನೆ, ಅಂಗಡಿಯೆಲ್ಲ ತೆಗಿತಿದ್ದಾರೆ, ಒಬ್ರಿಗೊಂದು ನ್ಯಾಯ ಮತ್ತೊಬ್ರಿಗೊಂದು ನ್ಯಾಯ ಮಾಡ್ತಿದ್ದಾರೆ. ನಾ ಕೇಳಿದೆ, ನನಗೆ ಯಾಕೆ ಫೋನ್ ಮಾಡ್ತೀನಿ, ನಾನು ಕಮಿಷನರ್ನ? ಅಲ್ಲ ಅಲ್ಲ, ನಿಮ್ಗೆ ಹೇಳಿದರೆ ಸ್ವಲ್ಪ ಬಡವ್ರಿಗೆ ನ್ಯಾಯ ಸಿಗ್ಬೋದು. ಏನು ಬಡವ್ರಿಗೆ ನ್ಯಾಯ ಕೊಡ್ಲಿಕ್ಕೆ ನಾನು ಕಮಿಷನರ್ನ, ಪ್ರಧಾನಮಂತ್ರಿ ಎಂತ ನನಗೆ ಯಾಕೆ ಫೋನ್ ಮಾಡ್ತೀನಿ? ಕಡೆಗೆ ತಿಳಿದು ಬಂತು, ಅವ್ರಿಗೆ ಹೇಳ್ರಿ, ಅವ್ರ ಗ್ರೂಪ್ನಲ್ಲಿ ಇಂಥ ಹಾಕ್ತಾ ಇರ್ತಾರೆ, ಅಲ್ಲಿ ಅತಿಕ್ರಮಣ ಇಲ್ಲಿ ಅತಿಕ್ರಮಣ, ಅವ್ರು ಹಾಕಿದ್ದಕ್ಕೆ ನಾವು ತೆಗಿಲಿಕ್ಕೆ ಬರ್ತೇವೆ, ನೀವು ಅವ್ರಿಗೊಂದು ಮಾತು ಹೇಳ್ಕೊಳ್ರಿ ಅಂತಾರೆ. ಅಂದ್ರೆ ಏನು, ನಾವು ಕಮಿಷನ್ ಏಜೆಂಟಾ? ಅಂಗಡಿ ರಕ್ಷಣೆ ಕೊಡೋರ, ಅಥವಾ ಇಂಥವ್ರದ್ದು ಮಾತ್ರ ತೆಗೀರಿ ಇಂಥವ್ರು ತೆಗಿಬೇಡ್ರಿ ಅನ್ನೋರ? ನಾವು ಜನಪರ ಕಾಳಜಿಯಿಂದ ಒಂದಿಷ್ಟು ವಿಷಯಗಳನ್ನು ಒಂದು ಗ್ರೂಪ್ ಮಾಡಿ ಹಾಕ್ತಾ ಇದ್ದೇವೆ. ಒಂದು ಎಲ್ಲೋ ನೀರಿನ ಪೈಪ್ ಹೊಡೆದೋಯ್ತು, ಯಾರೋ ಮಾಹಿತಿ ಕೊಡ್ತಾರೆ, ತಕ್ಷಣ ಅದನ್ನ ಹಾಕ್ತೇವೆ. ಆ ನೀರಿನ ಪೈಪ್ ರಿಪೇರಿ ನಾನು ಮಾಡೋಣ, ಯಾರು ಮಾಡಬೇಕು? ಅವ್ರು ಮಾಡ್ಬೇಕು ತಾನೆ, ಅವ್ರ ಜವಾಬ್ದಾರಿ ತಾನೆ. ಗಣೇಶ್ ನಗರದಲ್ಲಿ ಒಂದು ರಸ್ತೆ ಕಾಮಗಾರಿ ನಡೀತಾ ಉಂಟು. ಅಲ್ಲಿ ಕಾಂಟ್ರಾಕ್ಟ್ರು ಓಡ್ ಹೋಗಿದ್ದಾನೆ ಅಂತ ಸುದ್ದಿ ಸಿಕ್ಕದೆ, ಅವ ನಾಪತ್ತೆ ಆಗಿದ್ದಾನೆ, ಅಬ್ಸ್ಕೊಂಡಾಗಿದ್ದಾನೆ ಅಂತ. 6 ಪೈಪ್ಲೈನ್ ನೀರಿಂದ, ಕುಡಿಯೋ ನೀರಿನ ಪೈಪ್ಲೈನ್ ಒಡೆದೋಗಿದೆ. 6 ಇಂಚಿಗೆ ಒಂದು ಪೈಪ್ ಸಿಕ್ಕದೆ. ಆ ಪೈಪ್ಗಳನ್ನು ಹುಗಿಲಿಕ್ಕೆ ಎಷ್ಟು ಅಡಿ ತೋಡಬೇಕು, ಎಷ್ಟು ಇಂಚು ತೋಡಬೇಕು, ಅದ್ರ ಕೆಳಗಡೆ ಪೈಪ್ ಹಾಕಬೇಕು ಅನ್ನೋದನ್ನು ನೋಡೋರು ಯಾರು? ನಿಮ್ಮಲ್ಲಿ ಇರೋದು 2 ಜನ ಇಂಜಿನಿಯರ್ಗಳು, 3 ದಿವಸ ಬೇರೆ ಊರಲ್ಲಿ, 3 ದಿವಸ ಈ ಊರಲ್ಲಿ. ಈ ಊರಿಗೆ ಬಂದ ಕೂಡ ಎಲ್ಲಿ ಹೋಗಿದ್ದಾರೆ ಕೇಳಿದ್ರೆ ಸೈಟಿಗೆ ಹೋಗಿದ್ದಾರೆ. ಇಂಥದ್ದೇ ಕೆಲಸದೊಳಗೆ ಅದನ್ನು ಉಸ್ತುವಾರಿ ನೋಡ್ಕೊಳ್ಳೋರು ಯಾರು? ಸಾರ್ವಜನಿಕರ ಕುಡಿಯೋ ನೀರಿಗೆ ಯಾರು ಹೊಣೆ? ಅದಕ್ಕೆ ನೀವು ಟ್ಯಾಂಕರ್ನಲ್ಲಿ ಏನಾದ್ರು ನೀರು ಪೂರೈಸುವ ವ್ಯವಸ್ಥೆ ಇಟ್ಟಿದ್ದೀರಾ? ಅವ್ನು ಬಂದು ಯಾರ ಹತ್ರ ಹೇಳ್ಕೋಬೇಕು? ಕುಡಿಯೋ ನೀರು ನನ್ನ ಪೈಪ್ ಕಟ್ಟಾಗಿದೆ ಅಂತ ಯಾರ ಹತ್ರ ಹೇಳ್ಕೋಬೇಕು? ಧ್ವನಿ ಇದ್ದವರಿಗೆ ನೀವು ಮರ್ತು ಬಿಡ್ತೀರಿ, ಧ್ವನಿ ಇಲ್ದಿದ್ದಾಗ ಇಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದೆಲ್ಲದಕ್ಕೂ ಒಂದು ಉಸ್ತುವಾರಿ ಅಂದರೆ ಒಬ್ಬ ಸೂಪರ್ವೈಸರ್ ಲೆಕ್ಕದಲ್ಲಿ ಒಬ್ಬರು ಬೇಕಲ್ಲ, ಯಾರಿದ್ದಾರೆ ಅವ್ರದ್ದೇ ಅಂತೇಳಿ ನೀವು ಪತ್ತೆ ಹೆಂಗೆ ಮಾಡ್ತೀರಿ? ಒಂದೇದು ಅವ ಬೇರೆಯವ್ರ ಹೆಸರೊಳಗೆ ಆಧಾರ್ ಕಾರ್ಡು ಅದೆಲ್ಲ ಕೊಟ್ಟು, ನಾವು ಕುಬೇರಪ್ಪ ಅಂತ ಇದ್ದಾರೆ ನಮ್ಮ ಮುನ್ಸಿಪಾಲ್ಟಿಯಲ್ಲಿ, ಸ್ವಾಮಿ ಅಂತ, ಅವ್ರಿಗೆ ನಾವು ಕುಬೇರಪ್ಪ ಅಂತ ಹೆಸರಿಟ್ಟಾರೆ. ನಿಮ್ಮ ಮುನ್ಸಿಪಾಲ್ಟಿ ಇನ್ಕಮ್ ಪೂರ ಅವ್ರ ಹತ್ರನೇ ಬರ್ತಾವಲ್ಲ, ಕುಬೇರಪ್ಪ. ಆ ಕುಬೇರಪ್ಪ ಅಂತ ಬರ್ತಾರೆ, ಆಧಾರ್ ಕಾರ್ಡ್ ಕೊಡ್ತಾರೆ, ಮಾಡಿಸ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಅದ್ರ ಮೂಲ ಓನರು ಮೆಂಬರ್ಗಳು, ಬೇನಾಮಿ ಆಯಿತು. ಈಗ ಯಾರು ಅಂಗಡಿ ತೊಗೊಂಡಿರ್ತಾನೋ ಅವನೇ ಅಂಗಡಿ ನಡೆಸಲಿಕ್ಕೆ ಒಂದು ಸಿಸ್ಟಮ್ ಇದೆಯಲ್ಲ. ಉದಾಹರಣೆಗೆ ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟಿಗೆ ಸನ್ನದುದಾರರು ಇಂಥವರು ಎಲ್ಲ ಹೆಸರಿರ್ತವೆ. ಆ ರೀತಿ ನೀವು ಏಕೆ ಅದನ್ನು ವೆಂಡರ್ ಅಂತಿರ್ತಾರಲ್ಲ, ಮಾರಾಟ ಮಾಡೋ ಯಾರು, ಅಲ್ಲಿ ಕೂತವ ಯಾರು?
ರೂಲ್ಸ್ ಉಂಟು, ಅದಕ್ಕೆ ಹಾಕ್ಲೇಬೇಕಂತ.
ಈ ಟ್ರೇಡ್ ಲೈಸೆನ್ಸ್ ಅಂತ ಕೊಡ್ತೀವಿ ನೀವು. ಟ್ರೇಡ್ ಲೈಸೆನ್ಸ್ ಕೊಡಲಿಕ್ಕೂ ನಾವು ಒದ್ದಾಟ ಭಾಳ ಮಾಡಬೇಕು, ಅದು ಆಗೋಗೋ ಕತೆನೇ ಅದು. ಆದರೂ ನೀವು ಕೊಡ್ತೀರಿ, ಕೊಟ್ಟಾಗ ಅದನ್ನು ನೀವು ಮೆನ್ಷನ್ ಮಾಡಬೇಕಲ್ಲ, ಮಾಡ್ತಾ ಇದ್ದೀರಾ?
ಎಲ್ಲ ಅಂಗಡಿಯಲ್ಲೂ ಹಾಕ್ಬೇಕು.
ಇಂಥವರಿಗೆ ಲೈಸೆನ್ಸ್ ಕೊಟ್ಟಿದ್ದೇವೆ, ಇಂಥವ್ರು ವ್ಯಾಪಾರ ಮಾಡ್ತಾರೆ, ಬೇಕಲ್ಲ.
ಟ್ರೇಡ್ ಲೈಸೆನ್ಸೇ ಇಲ್ಲ, ಟ್ರೇಡ್ ಲೈಸೆನ್ಸ್ ಹೆಸರು ನೋಡಿ ಉಂಟು
ಅಂಗಡಿಯಲ್ಲಿ ಹಚ್ಚಿಡ್ಬೇಕು, ಹಳ್ಳಿ ಕಟ್ಸಿಡ್ಬೇಕು, ಅಂಗಡಿಯಲ್ಲಿ ಹಚ್ಚಿಡ್ಬೇಕು.
ಹೌದು,
ನಮ್ಮ ಸಿರ್ಸಿಲ್
ನಗರಸಭೆ
ಹೋಗ್ತಾನೆ ಬಿಟ್ಟರೆ ಅವ್ನು ನಿಮ್ಮ ಸಿಬ್ಬಂದಿ ಇರಬೇಕು ಬಹುಶಃ, ನಾ ತಿಳಿದಂಗೆ. ಬಿಟ್ಟರೆ ಗಾರ್ಡನರ್ ಅಂತ ಎಲ್ಲೂ ನೇಮಿಸಲಿಲ್ಲ. ದೇವಿಕೆರೆಯೊಳಗೆ ಯಾರ್ಯಾರು ರೋಟರಿ ಕ್ಲಬ್ನವರು, ಲಯನ್ಸ್ ಕ್ಲಬ್ನವರು, ಅವರು ಇವರು ಅಂಥೇಳಿ ಒಂದಿಷ್ಟು ಜಿಮ್ ಐಟಮ್ಸು, ಮಕ್ಕಳಿಗೆ ಆಟ ಆಡೋ ಐಟಮ್ಸ್ ತರ್ತಾರೆ. ಅದು ಹಾಳಾಗದೇ ಇರೋಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಯಾರದ್ದು? ಕೋಟೆಕೆರೆಯಲ್ಲಿ ಕಿತ್ತು ಹೋಗ್ತಾ ಉಂಟು. 70 ಲಕ್ಷ ರೂಪಾಯಿ ಖರ್ಚು ಮಾಡಿ ADB ಸ್ಕೀಮ್ನಲ್ಲಿ 70 ಲಕ್ಷ ರೂಪಾಯಿ ಅನುದಾನದಲ್ಲಿ ಒಂದು ಸುಂದರ ಕೆರೆ ಮಾಡಿದರು. ಆ ಕೆರೆ ಒಂದೊಂದೇ ಒಂದೊಂದೇ ಹೋಗ್ತಾ ಉಂಟು. ಅದನ್ನೆಲ್ಲ ನೋಡೋರು ಯಾರು?
ಉಂಟ. ನಿಮ್ಮ ಟ್ಯಾಕ್ಸ್ ತುಂಬೋದಿಕ್ಕೆ ಒಂದಿಷ್ಟು ವ್ಯವಸ್ಥೆಗಳನ್ನ ಕಲ್ಪಿಸಿದ್ರೆ ಆಟೋಮೆಟಿಕ್ ಜನ ಬಂದು ತುಂಬ ಹೋಗ್ತಿದ್ರ. ಮಂತ್ಲಿನೋ ಅವ್ರಿಗೇನು ಕ್ವಾರ್ಟರ್ಲೋ ಏನೋ ಅಂತ ಮಾಡಿ ಒಂದೇ ಸಲ ಕೆಲವರಿಗೆ ಭಾರ ಆಗ್ಬೋದು, ಕೆಲವ್ರಿಗೆ ಮರ್ತು ಹೋಗ್ಬಿಡ್ತದೆ. ನೀವು ಆಗಾಗ ನೆನಪು ಮಾಡಿದ್ರೆ ಆಟೋಮೆಟಿಕ್ ತುಂಬ್ತಾರೆ. ಯಾರು ತುಂಬಬಾರ್ದು ಅಂತ ಹೇಳಿ ನನಗೆ ಗೊತ್ತಿನ ಮಟ್ಟಿಗೆ ಪ್ರದೀಪ್ ಅವ್ರು ನೀವೇನಾದ್ರು ನೋಡಿದ್ರೆ ಯಾರು ತುಂಬಬಾರ್ದು ಅಂತ ಹೇಳಿದ್ರು ಯಾರು ಇದ್ದಾರೆ ನಗರಸಭೆ ಫೀಸನ್ನು ಇದನ್ನ ತೆರಿಗೆ
ಈ ಸತಿ ಇನ್ಕಮ್ ಜಾಸ್ತಿ ಆಗ್ತದೆ
ಇಲ್ಲ, ಈ ಸಲ ಜಾಸ್ತಿ ನಗರಸಭೆ ಜನ ತುಂಬಿದ್ದಾರೆ.
ಆದ್ರೆ ಕನ್ವೀನಿಯನ್ಸ್ ಕಮ್ಯುನಿಕೇಶನ್ ಇಲ್ಲ,
93% ತುಂಬಿದ್ದಾರೆ ಈಗ
ಕಮ್ಯುನಿಕೇಶನ್ ಇಲ್ಲ, ಕಮ್ಯುನಿಕೇಶನ್ ಇಲ್ಲದೆ ಆಗುತ್ತೆ.
ನಿಮ್ದು ಈ ಸತಿ ಟ್ಯಾಕ್ಸ್ ಜಾಸ್ತಿ ಆಗ್ತದೆ. ಮುನ್ಸಿಪಾಲಿಟಿ ಚುನಾವಣೆ ಬಂತಲ್ಲ, ಅವರೆಲ್ಲ ತುಂಬಬೇಕಲ್ಲ, ಬಾಕಿ ಇದ್ದವರೆಲ್ಲ.
30 ಜನ.
ಟ್ಯಾಕ್ಸ್.
ನಲ್ಲಿ ಕನೆಕ್ಷನ್ ಮಾಡ್ತೀವಿ, ಅದ್ರ ಗೈಡ್ ಲೈನ್ಸ್ ಯಾರಿಗೂ ಗೊತ್ತಿಲ್ಲ. ಎಷ್ಟು ದಿವಸ ಬಂದ್ರೆ ಎಷ್ಟು ಚಾರ್ಜ್ ತುಂಬಬೇಕು, ಬರದೇ ಇದ್ದಾಗ ಏನು, ಅದು ಅಗದಿ ಮಿನಿಮಮ್ ಬಂದ್ರೆ ಏನು, ಅದರೊಳಗೆ ಕೊಳಚೆಗಳು ಬಂದ್ರೆ ಏನು, ಅದು ಕಾರಣನೂ ಇದೆ. ನಗರಸಭೆ ವ್ಯಾಪ್ತಿಯಲ್ಲಿ ಎಷ್ಟು ಪ್ರದೇಶದಲ್ಲಿ ಯಾವ್ಯಾವ ಮಾರ್ಗದಲ್ಲಿ ಎಷ್ಟೆಷ್ಟು ಡೀಪಲ್ಲಿ ಎಷ್ಟೆಷ್ಟು ವಿಡ್ತಲ್ಲಿ ಪೈಪ್ ಲೈನ್ ಪಾಸ್ ಆಗಿದೆ ಅಂತ ಹೇಳಿ ಇಷ್ಟು ವರ್ಷ ತನಕ ಒಂದೇ ಒಂದು ಮ್ಯಾಪ್ ಇಲ್ಲ.
ಯಾಕಿಲ್ಲ?
ಅದಕ್ಕೆ ಯಾವ ಪೈಪ್ ಕನೆಕ್ಟ್ ಆಗಿದೆ, ಯಾವ್ದು ಏನಾಗಿದೆ ಏನೂ ಇಲ್ಲ. ಚೇಂಜ್ ಆಗಿದೆ, ಆ ನಂಬರ್ ಅದಕ್ಕೆ ಎಂಟ್ರಿ ಇಲ್ಲ. ಈಗ ಆ ನಂಬರ್ ಅನ್ನು ಅಕ್ಕಪಕ್ಕದ ನಂಬರ್ ನಾವು ಹುಡುಕ್ ಕೊಡ್ಬೇಕು. ಮೊದ್ಲು ಈಸಿ ಇತ್ತು, ಎಲ್ಲ ಇಲ್ಲ ಅಂದ್ರೆ ನಿಮ್ಮ ಮೆಂಬರ್ಗೂ ನಮ್ಮ ನಗರಸಭೆ ಸಿಬ್ಬಂದಿಗಳಿಗೆ ಯಾರಿಗೂ ಹೇಳಿದ್ರೆ ಮಾಡ್ತಿದ್ರು. ಒಂದು ಎಕ್ಸ್ಟ್ರಾ ಲೈಟ್ ಹಾಕ್ರಿ ಅಂತಂದ್ರೆ ಆಗುದಿಲ್ಲ. ಅದನ್ನೇ ಒಂದ್ ತಿಂಗಳಾಯ್ತು ನಾನು ಹೇಳಿ ಒಂದು ಹಾಕ್ಲಿ, ಅದು ಏನ್ ವ್ಯವಸ್ಥೆ ಬರ್ಬೇಕೋ ಗೊತ್ತಿಲ್ಲ.
ನಿಮ್ಮ ಆದಾಯ ಮಾಡ್ಕೊಳ್ಳಿಕ್ಕೆ ನಿಮಗೆ ಜಾಗ ಬೇಕಷ್ಟು ಇದೆ, ಆದ್ರೆ ಯಾರು ಮಾಡ್ಕೊತಾ ಇಲ್ಲ, ಅದೇ ಸಮಸ್ಯೆ.
ನಾವು 1129 ಲಕ್ಷ ಅಂದ್ರೆ 11 ಕೋಟಿ 23 ಲಕ್ಷ ನಾವು ಅನುದಾನಕ್ಕೆ ಬರಬೇಕಾಗಿತ್ತು. ಈವರೆಗೆ ನಮಗೆ 824 ಲಕ್ಷ ಅಂದರೆ 8 ಕೋಟಿ 24 ಲಕ್ಷ ನಮಗೆ ಬಿಡುಗಡೆ ಆಗಿದೆ. ಇನ್ನು ನಮಗೆ ಅನುದಾನ ಸರ್ಕಾರದಿಂದ ಬರಬೇಕಾಗಿದೆ. ಈಗ ಈ ವರ್ಷವೂ ನಾವು ಒಂದು ಸುಮಾರು ಒಂದು 30 ಕೋಟಿ, 31 ಕೋಟಿ ಅಂದರೆ 30 ಕೋಟಿ 80 ಲಕ್ಷ ಅನುದಾನ ಎಲ್ಲ ರೀತಿಯಿಂದಲೂ ಮನೆ ಕಂದಾಯ, ನೀರಿನ ಕಂದಾಯ, ಮನೆಗೆ ಬಾಡಿಗೆ, ಇತರೆ ಎಲ್ಲ ಬಿಲ್ಡಿಂಗ್ ಪರ್ಮಿಷನ್ನು, ಇತರೆ ಫೀಗಳನ್ನ ಸೇರಿ ಒಟ್ಟು ಒಂದು 30 ಲಕ್ಷ, 30 ಕೋಟಿ 80 ಲಕ್ಷ ಬರ್ಬೋದು ಅಂತ ಅಂದಾಜು ಮಾಡಿದೆ. ಇದರಲ್ಲಿ ಮುಖ್ಯವಾಗಿ ನಮಗೆ ಆಸ್ತಿ ತೆರಿಗೆ 25-26ರಲ್ಲಿ ನಾವು ಒಟ್ಟು ಬೇಡಿಕೆ 3 ಕೋಟಿ 26 ಲಕ್ಷ ಇತ್ತು. ಈವರೆಗೆ ನಮಗೆ ಜಮಾ ಆಗಿರೋದು 3 ಕೋಟಿ 3 ಲಕ್ಷ. ನೀರಿನ ಕರ ಒಟ್ಟು ಹಳೆ ಬಾಕಿ ಸೇರಿ ಈವರೆಗೆ ನಮಗೆ ಬರಬೇಕಾಗಿದ್ದದ್ದು 3 ಕೋಟಿ 64 ಲಕ್ಷ. ಈವರೆಗೆ ಜಮಾ ಆಗಿರೋದು 1 ಕೋಟಿ 23 ಲಕ್ಷ. ಜಾಹೀರಾತು ತೆರಿಗೆ 3 ಕೋಟಿ 3,41,000 ಬರಬೇಕಾಗಿತ್ತು, ಈವರೆಗೂ 3 ಲಕ್ಷ ಬಂದಿದೆ. ಉದ್ಯಮ ಪರವಾನಗಿ 11,80,000 ಬರಬೇಕಾಗಿತ್ತು.